Hi friends, welcome to Divya's channel. ನಿನ್ನ ಜೊತೆ ನನ್ನ ಕತೆ ಇವತ್ತಿನ ಎಪಿಸೋಡಲ್ಲಿ ಏನಾಯಿತು ಅಂತ ನೋಡೋಣ ಬನ್ನಿ. ಸಂಗೀತ ಅವ್ರ ತಾಯಿ ಇದ್ಬಿಟ್ಟು ಹೋಗಿ ಭೂಮಿಕನ ಪೂಜೆ ಮಾಡೋಕೆ ಕರ್ಕೊಬರ್ತಾರೆ. ಅದನ್ನ ನೋಡ್ಬಿಟ್ಟು ಸಂಗೀತ ಅವರು, ಅಮ್ಮ thanks ಅಮ್ಮ, ಏ ಅಜಿತ ಹೋಗೋ, ಅಮ್ಮನೇ ಹೇಳಾಯ್ತಲ್ಲ ಇನ್ನೇನು, ಭೂಮಿಗೆ ಒಂಚೂರು ಹೆಲ್ಪ್ ಮಾಡಿ ಹೋಗೋ, ಭೂಮಿ ಪೂಜೆ ಮಾಡಮ್ಮ ಅಂತ ಹೇಳ್ತಾಳೆ. ಭೂಮಿ ಮತ್ತು ಅಜಿತ್ತು ಅವಾಗ ಸಂತೋಷದಿಂದ ಪೂಜೆ ಮಾಡ್ತಾರೆ. ಇಬ್ಬರು ದೀಪ ಹಚ್ಚಿ ಮಂಗಳಾರತಿ ಮಾಡಿ ಭೂಮಿ ಎಲ್ರಿಗೂ ತೊಗೊಂಡೋಗಿ ಮಂಗಳಾರತಿ ಕೊಡ್ತಾಳೆ. ಎಲ್ಲರೂ ಸಂತೋಷದಿಂದ ಮಂಗಳಾರತಿ ತಗೋತಾರೆ. ಆಗ ಸಂಗೀತ ಇದ್ದವಳು ದೇವ್ರಿಗೆ ಕೈ ಮುಗ್ದ್ಬಿಟ್ಟು, ದೇವ್ರೇ ನಾನು ನಿನ್ನ ಹತ್ರ ಕೇಳ್ಕೊಳ್ಳೋದಿಷ್ಟೇ, ನನ್ನ ಮಗಂದು ಸಸ್ಪೆನ್ಷನ್ ಆರ್ಡ್ರನ್ನ ಕ್ಯಾನ್ಸಲ್ ಮಾಡಿ ಅವ್ರು ನಮ್ಮ ಜೊತೆನೇ ಇರೋ ಹಾಗೆ ಮಾಡಪ್ಪ ಅಂತ ಕೇಳ್ಕೊತಾಳೆ. ಅಷ್ಟ್ರಲ್ಲಿ ಸಂಗೀತ ಇದ್ದವಳು ಪೂಜೆ ಎಲ್ಲ ಆಯ್ತಲ್ಲ, ಎಲ್ಲರೂ ಒಟ್ಟಿಗೆ ಊಟ ಮಾಡೋಣ ಬನ್ನಿ ಅಂತ ಕರೀತಾಳೆ. ಆಗ ಸಂಗೀತ ಅವ್ರ ತಾಯಿ ಇದ್ದವರು, ಪಲ್ಲವಿ ಹೋಗಿ ರೂಮಲ್ಲಿ ನಾನೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಲ್ಲ ತೊಗೊಂಬಮ್ಮ ಅಂತ ಹೇಳ್ತಾಳೆ. ಆಗ ಪಲ್ಲವಿ ಹೋಗ್ಬಿಟ್ಟು ಅದನ್ನೆಲ್ಲ ತೊಗೊಬರ್ತಾಳೆ. ತೊಗೊಬಂದಮೇಲೆ ಅಜ್ಜಿ ಇದ್ದವರು ಎಲ್ರಿಗೂ, ಅಪ್ಪು ಬಾ ತಗೋ, ನೆಕ್ಸ್ಟ್ ಯಾರಿದ್ದಾರೆ ಮನಸ್ವಿನಿ ತಗೋ, ದೇವಯಾನಿ ತಗೋಮ್ಮ, ಸಂಗೀತ ತಗೋ ಅಂತ ಹೇಳ್ತಾ ಇರ್ತಾಳೆ. ಸಂಗೀತ ಇಸ್ಕೊಂಡ್ಬಿಟ್ಟು thank you ಅಮ್ಮ ಅಂತ ಹೇಳ್ತಾರೆ. ಆವಾಗ ಇನ್ನೇನು ಇನ್ನೊಂದು ಬಾಕ್ಸ್ ಇರತ್ತೆ, ಅದನ್ನ ಭೂಮಿಗೆ ಕೊಡಬೇಕು ಅನ್ನೋಷ್ಟರಲ್ಲಿ ಯಾರೋ ಡೋರ್ ಬೆಲ್ ಮಾಡ್ತಾರೆ. ಯಾರು ಅಂತ ಅಜಿತ್ ನಾನು ಹೋಗಿ ನೋಡ್ತೀನಿ, ಸತ್ಯಣ್ಣ ಇರಬೇಕು ಅಂತ ಹೋಗ್ತಾನೆ. ಹೋಗಿ ಡೋರ್ ಓಪನ್ ಮಾಡಿದ್ರೆ ಅಲ್ಲಿ ಸಿಹಿ ಕಹಿ ಚಂದ್ರು ಅವ್ರು ಬಂದಿರ್ತಾರೆ. ಅದನ್ನ ನೋಡ್ಬಿಟ್ಟು ಅಜಿತ್ ಅವ್ರು ಶಾಕ್ ಆಗ್ತಾರೆ. ಆಗ ಸಿಹಿ ಕಹಿ ಚಂದ್ರು ಅವರು ಅಜಿತ್ ರಾಮನಾರಾಯಣ್ ಅವ್ರ ಮನೆ ಇದೇನಾ ಅಂತ ಕೇಳ್ತಾರೆ. ಹೌದು ಸರ್ ಬನ್ನಿ ಅಂತ ಹೇಳಿ ಒಳಗೆ ಕರ್ಕೊಂಬರ್ತಾನೆ. ಒಳಗೆ ಬಂದ ತಕ್ಷಣನೇ ಸರ್ ಅಂತ ಹೇಳಿದಾಗ ಅವರ ಸಿಹಿ ಕಹಿ ಚಂದ್ರು ಅವರು, ಇರಪ್ಪ ಫಸ್ಟ್ ಗಣೇಶಂಗೆ ನಮಸ್ಕಾರ ಮಾಡ್ತೀನಿ ಅಂತ ಹೇಳಿ ಗಣೇಶಂಗೆ ಹೂವು ಹಾಕ್ಬಿಟ್ಟು, ಅಪ್ಪ ವಿನಾಯಕ ಎಲ್ಲರನ್ನೂ ಕಾಪಾಡು ಅಂತ ಹೇಳ್ತಾನೆ. ಆಮೇಲೆ ಅಜಿತ್ ಅವರು ಸರ್ ಇವ್ರು ನಮ್ಮ ಅಜ್ಜಿ ಅಂತ ಇಂಟ್ರೊಡ್ಯೂಸ್ ಮಾಡ್ತಾನೆ. ಆಮೇಲೆ ಇವ್ರು ನಮ್ಮ ತಾಯಿ ಅಂತ ಹೇಳಿದಾಗ ಸಿಹಿ ಕಹಿ ಚಂದ್ರು ಅವರು, ಆ ಗೊತ್ತು ಗೊತ್ತು, ಸಂಗೀತ ರಾಮನಾರಾಯಣ್ ಅವರಲ್ವಾ, ಇದು ಮೇಡಮ್ ನೀವೇ ಅಲ್ವಾ ನನಗೆ ಸೋಷಿಯಲ್ ಮೀಡ್ಯಾದಲ್ಲಿ ಮೆಸೇಜ್ ಮಾಡಿ ಗಣೇಶ ಹಬ್ಬಕ್ಕೆ ನಮ್ಮ ಮನೆಗೆ ಊಟ ಮಾಡೋಕ್ಕೆ ಬರಬೇಕು ಅಂತ ಹೇಳಿದ್ದಿದ್ದು ಅಂತ ಹೇಳ್ತಾನೆ. ಅದಕ್ಕೆ ಸಂಗೀತ ಇದ್ದವಳು, ಹೌದು ಸರ್ ನೀವು ನನ್ನ ಮೆಸೇಜ್ನ ಇಷ್ಟು ಸೀರಿಯಸ್ ಆಗಿ ತೊಗೊಂಡು ಬರ್ತೀರಾ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ ಅಂತ ಹೇಳ್ತಾಳೆ. ಸಿಹಿ ಕಹಿ ಚಂದ್ರು ಅವರು, ಇಂಥ ಖಡಕ್ ಆಫೀಸರ್ ಅಜಿತ್ ಮತ್ತು ಆ ರಾಣನ ಕೈಯಲ್ಲಿ ಗುಂಡೇಟ್ ತಿಂದಿರೋ ನಿಮ್ಮ ಸೊಸೆ ಭೂಮಿ, ಇವರಿಬ್ರು ನ್ಯೂಸ್ ಚಾನಲಲ್ಲಿ ನೋಡಿದ್ದೆ, ಈಗಿರುವಾಗ ಅವರಿಬ್ರನ್ನ ಮರೆತು ಮಾತಾಡಿಸ್ಲೇಬೇಕು ಅಂತ ಹೇಳ್ಬಿಟ್ಟು ನಿಮ್ಮ ಮನೆಗೆ ಇವತ್ತು ಗಣೇಶ ಹಬ್ಬಕ್ಕೆ ಬಂದಿದ್ದೀನಿ ಅಂತ ಹೇಳ್ತಾರೆ. ಸಿಹಿ ಕಹಿ ಚಂದ್ರು ಅವ್ರು ಹೇಳ್ತಾರೆ, ಎಲ್ಲ ಹೆಣ್ಮಕ್ಳಲ್ಲೂ ಹಾಲಲ್ಲಿ ಬೆಣ್ಣೆ ಇದ್ದಂಗೆ ಧೈರ್ಯ ಅನ್ನೋದು ಇದ್ದೇ ಇರತ್ತೆ. ಅಮ್ಮ ಭೂಮಿ ನಿನಗೆ ಎಲ್ಲಿಂದ ಇಷ್ಟು ಧೈರ್ಯ ಬಂತಮ್ಮ ಅಂತ ಕೇಳಿದಾಗ ಭೂಮಿ ಇದ್ದವಳು, ಎಲ್ಲ ನಮ್ಮ ಸಾಹೇಬ್ರಿಗೋಸ್ಕರ ಮಾಡಿದ್ದು ಸರ್ ಅಂತ ಹೇಳ್ತಾಳೆ. ಆಮೇಲೆ ಅಜ್ಜಿ ಕೈಯಲ್ಲಿರೋ ಗಿಫ್ಟ್ ಬಾಕ್ಸ್ ನೋಡಿ, ಅಮ್ಮ ಏನಿದು ಗಿಫ್ಟು, ಯಾರು ಕೊಟ್ಟಿದ್ದು ಅಂತ ಕೇಳ್ತಾನೆ. ಅದಕ್ಕೆ ಅಮ್ಮ ಇದ್ದವರು, ಇದು ನಾನೇ ಒಬ್ರಿಗೆ ಕೊಡಬೇಕು ಅಂತ ಹೇಳ್ತಾರೆ. ಆಗ ಸಿಹಿ ಕಹಿ ಚಂದ್ರು ಅವರು ಕೊಡಿ ಹಾಗಾದರೆ ಅಂತ ಹೇಳಿದಾಗ, ತಗೋ ಇದು ನಿನಗೆ ಅಂತ ಭೂಮಿಗೆ ಆ ಗಿಫ್ಟ್ ಬಾಕ್ಸ್ನ ಕೊಡ್ತಾರೆ. ಅದಕ್ಕೆ ಸಿಹಿ ಕಹಿ ಚಂದ್ರು ಇದ್ದವರು ಓಪನ್ ಮಾಡಮ್ಮ ಏನು ನೋಡೋಣ ಅಂತ ಹೇಳ್ತಾರೆ. ಓಪನ್ ಮಾಡಿದ್ರೆ ಅದ್ರೊಳಗೆ ಬಳೆಗಳಿರತ್ತೆ. ಅದಕ್ಕೆ ಸಿಹಿ ಕಹಿ ಚಂದ್ರು ಅವರು, ಓಹ್ ಬಳೆಗಳು, ಇದನ್ನ ಯಾರು ತೊಡಿಸ್ಬೇಕೋ ಅವರೇ ತೊಡಿಸ್ಬೇಕು ಅಂತ ಹೇಳಿ ಅಜಿತ್ನ ಕರೆದ್ಬಿಟ್ಟು, ಅಜಿತ್ ತಗೋಪ್ಪ ಹಾಕು ನಿಮ್ಮ ಹೆಂಡ್ತಿ ಕೈಗೆ ಅಂತ ಹೇಳ್ತಾರೆ. ಆಗ ಅಜಿತ್ ಭೂಮಿ ಕೈಗೆ ಹಾಕ್ತಾರೆ ಬಳೆನ. ಅದಾದಮೇಲೆ ಸಿಹಿ ಕಹಿ ಚಂದ್ರು ಅವರು ಸರಿ ಬನ್ನಿ ಊಟ ಮಾಡೋಣ ಅಂತ ಹೇಳಿ ಎಲ್ಲರೂ ಡೈನಿಂಗ್ ಟೇಬಲ್ ಹತ್ರ ಊಟಕ್ಕೆ ಅಂತ ಬಂದು ಕೂತ್ಕೋತಾರೆ. ಮೊದಲಿಗೆ ಸಿಹಿ ಕಹಿ ಚಂದ್ರು ಅವ್ರನ್ನ ಕೂರಿಸ್ಬಿಟ್ಟು ಅವ್ರಿಗೆ ಊಟ ಬಡಿಸ್ತಾರೆ. ಉಪ್ಪು ಉಪ್ಪಿನಕಾಯಿ ಎಲ್ಲ ಹಬ್ಬದ ಅಡುಗೆ ಏನೇನು ಮಾಡಿರ್ತಾರೆ ಅದನ್ನೆಲ್ಲ ಬಡಿಸ್ತಾರೆ. ಸಿಹಿ ಕಹಿ ಚಂದ್ರು ಅವರು ಮೋದಕ ತಿಂದ್ಬಿಟ್ಟು ಮೋದಕ ತುಂಬ ಚೆನ್ನಾಗಿದೆ, ಯಾರು ಮಾಡಿದ್ದು ಅಂತ ಕೇಳ್ತಾರೆ. ಅದಕ್ಕೆ ಅಜ್ಜಿ ಇದ್ದರು ನನ್ನ ಮಗಳು ಸೊಸೆ ಮಾಡಿದ್ದು ಅಂತಾರೆ. ಅದಕ್ಕೆ ಸಿಹಿ ಕಹಿ ಚಂದ್ರು ಅವರು you mean ಭೂಮಿ, ಓ ಹೇಳೋದಲ್ವಾ ಅಂತ ಹೇಳಿ ತುಂಬ ಚೆನ್ನಾಗಿದೆ ಅಮ್ಮ ಭೂಮಿ ಅಂತ ಹೇಳಿ ಭೂಮಿಗೊಂದು ಅಜಿತ್ಗೊಂದು ಕೊಡ್ತಾರೆ. ಇಬ್ಬರು ಮೋದಕ ತಿಂತಾರೆ. ನಂತರ ಪಾಯಸ ಎಲ್ಲ ತಿಂದ್ಬಿಟ್ಟು ಯಾರು ಮಾಡಿದ್ದು, ಇದನ್ನು ಭೂಮಿನೇ ಮಾಡಿದ್ದ ಅಂತ ಹೇಳಿ ಖುಷಿ ಪಟ್ಕೊಂಡು ಊಟ ಮಾಡ್ತಾ ಇರ್ತಾರೆ. ಊಟ ಮಾಡ್ಬಿಟ್ಟು ಸಿಹಿ ಕಹಿ ಚಂದ್ರು ಅವರು ಅಜಿತ್ ನಿಮ್ಮ ಮನೆಗೆ ಬಂದಿದ್ದು ತುಂಬ ಖುಷಿ ಆಯ್ತಪ್ಪ ಅಂತ ಹೇಳಿ ಹೊರಡ್ತಾರೆ. ಆಗ ಅಜಿತ್ ಇದ್ದವನು, ಸರ್ ನೀವು ನಮ್ಮ ಮನೆಗೆ ಬಂದಿದ್ದು ನಮಗೂ ಕೂಡ ಖುಷಿ ಆಯಿತು ಅಂತ ಹೇಳ್ತಾರೆ. ಸರಿನಪ್ಪ ಇಬ್ಬರು 100 ವರ್ಷ ಚೆನ್ನಾಗಿರಿ ಅಂತ ಹೇಳಿ ಸಂಗೀತ ಮೇಡಮ್ ಅನ್ನದಾತೋ ಸುಖೀಭವ ಅಂತ ಹೇಳಿ ಆ ಸಂಗೀತಂಗೂ ನಮಸ್ಕಾರ ಮಾಡಿ ಅಜ್ಜಿಗೂ ನಮಸ್ಕಾರ ಮಾಡಿ ಸರಿ ನಾನಿನ್ನು ಹೊರಡ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾರೆ. ಆಮೇಲೆ ಅಜಿತ್ ಅವ್ರ ತಂದೆಗೆ ಒಂದು ಫೋನ್ ಬಂದಿರತ್ತೆ, ಅವ್ರ ಫ್ರೆಂಡ್ ಹತ್ರ ಮಾತಾಡ್ತಾ ಇರ್ತಾರೆ. ಅವಾಗ ಸಂಗೀತ ಇದ್ದವಳು ಫುಲ್ ಬೇಜಾರಾಗಿ ನಡ್ಕೊಂಡು ಬಂದು ಸೋಫಾ ಮೇಲೆ ಕೂತ್ಕೋತಾಳೆ. ಆಗ ರಾಮನಾರಾಯಣು, ಯಾಕೆ ಸಂಗೀತ ಏನಾಯಿತು, ಹಬ್ಬ ಎಲ್ಲ ಚೆನ್ನಾಗೈತಲ್ಲ, ಏನಕ್ಕೆ ಬೇಜಾರಲ್ಲಿದ್ಯಾ ಅಂತ ಕೇಳ್ತಾರೆ. ಅದಕ್ಕೆ ಸಂಗೀತ ಇದ್ದವಳು ತುಂಬ ಸುಸ್ತಾಗಿತ್ತು ಅಂತ ಮಲಗಿದ್ದೆ ಕಣ್ರಿ, ಅವಾಗ ನನ್ನ ಕನಸಲ್ಲಿ ನಚ್ಚಿ ಬಂದಿದ್ದ ಅಂತ ಹೇಳ್ತಾಳೆ. ಅದಕ್ಕೆ ರಾಮನಾರಾಯಣ್ ಇದ್ದವರು, ಹೌದಾ ನಚ್ಚಿ ಬಂದಿದ್ನಾ, ಒಳ್ಳೇದಾಯ್ತು ಬಿಡು, ಓಕೆ ಓಕೆ ಅಂತಾರೆ. ಅದಕ್ಕೆ ಸಂಗೀತ, ಏನ್ರಿ ಓಕೆ ಓಕೆ ಅಂತೀರಾ, ಅವ್ನು ನನ್ನ ಕನಸಲ್ಲಿ ಅಮ್ಮ ನಂಗೆ ತುಂಬ ಬಾಯಾರಿಕೆ ಆಗ್ತಾಯಿದೆ, ಒಂದು ಗ್ಲಾಸ್ ನೀರು ಕೊಡಮ್ಮ ಅಂತ ಕೇಳ್ದ ಕಣ್ರಿ ಅಂತ ಹೇಳ್ತಾನೆ. ನಾನು ಸಂತೋಷದಿಂದ ಅವನಿಗೆ ನೀರು ಕೊಡೋಣ ಅಂತ ಹೋದೆ ಕಣ್ರಿ, ಅಷ್ಟೊತ್ತಿಗೆ ಎಚ್ಚರ ಆಗೋಗ್ಬಿಡ್ತು. ಪಾಪ ನನ್ನ ಮಗ US ಅಲ್ಲಿ ಒಬ್ಬನೇ ಹೆಂಗಿದ್ದಾನೋ ಏನೋ, ಒಂದೇ ಒಂದು ಸಲ ಬಂದಿದ್ದಷ್ಟೇ, ಆಮೇಲೆ ಬ್ಯುಸಿ ಅಂತ ಅವ್ನು ಬರಲೇ ಇಲ್ಲ ಅಲ್ಲೇನ್ರಿ ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೆ ರಾಮನಾರಾಯಣ್ ಅವರು, ಸಂಗೀತ ಏನಿದು ಹಿಂಗೆ ಹೇಳ್ತಾ ಇದೀಯ, ಅವನೇನು ಇಲ್ಲೇ ಪಕ್ಕದಲ್ಲಿರೋ ಮೈಸೂರಲ್ಲ ಕೆಲಸ ಮಾಡ್ತಾ ಇದ್ದಾನೆ, ಓಡ್ ಬಂದ್ಬಿಡೋಕ್ಕೆ, ಅವ್ನು ಕೆಲಸ ಮಾಡ್ತಾ ಇರೋದು USA ನಲ್ಲಿ, ದೂರದ ಅಮೇರಿಕಾದಲ್ಲಿರೋ ನನ್ನ ಮಗ ಅವಾಗವಾಗ ವೀಡಿಯೋ ಕಾಲ್ ಮಾಡ್ತಾನಲ್ಲ ಮತ್ತಿನ್ನೇನು ಅಂತ ಹೇಳ್ತಾರೆ. ಅದಕ್ಕೆ ಸಂಗೀತ ಇದ್ದವಳು, ತಾಯಿ ಸಂಕಟ ನಿಮ್ಗೆಲ್ರಿ ಅರ್ಥ ಆಗತ್ತೆ, ನನ್ನ ಸಂಕಟ ನನಗೆ ಗೊತ್ತು ಅಂತ ಹೇಳ್ತಾರೆ. ಅದಕ್ಕೆ ರಾಮನಾರಾಯಣ ಅವರು ಮುಖ ಒಂಥರ ಮಾಡಿಕೊಂಡು, ಸಂಗೀತ ಪ್ಲೀಸ್ ಬೇಜಾರಾಗಬೇಡ ನೀನು ಅಂತ ಹೇಳ್ತಾರೆ. ಸಂಗೀತ ಇದ್ದವಳು, ರೀ ನನಗೆ ಅವನ ಹತ್ರ ಮಾತಾಡಬೇಕು ಅನಿಸ್ತಾ ಇದೆ, ದಯವಿಟ್ಟು ಒಂದೇ ಒಂದು ಫೋನ್ ಮಾಡಿಕೊಡ್ರಿ ಪ್ಲೀಸ್ ಅಂತ ಹೇಳ್ತಾಳೆ. ಅದಕ್ಕೆ ರಾಮನಾರಾಯಣ್ ಇದ್ದವರು, ಫೋನ್ ತಾನೇ ಆಯ್ತು ಸರಿ ಮಾಡಿಕೊಡ್ತೀನಿ ಅಂತ ಹೇಳುವಾಗ ಭೂಮಿಕಾ ಅಲ್ಲಿಗೆ ಬರ್ತಾಳೆ. ರಾಮನಾರಾಯಣ್ ಅವ್ರು ಫೋನ್ ಟ್ರೈ ಮಾಡಿದಾಗ ಫೋನ್ ರಿಸೀವ್ ಮಾಡಲ್ಲ. ಆಮೇಲೆ ಮೆಸೇಜ್ ಬರುತ್ತೆ ಒಂದು, I will call you later ಅಂತ. ಸಂಗೀತಂಗೆ ಹೇಳ್ತಾನೆ. ಸಂಗೀತ ಇದ್ದವಳು, ರೀ ಒಂದೇ ಒಂದು ಸಲ ನನಗೋಸ್ಕರ ಟ್ರೈ ಮಾಡಿ ಅಂತ ಹೇಳಿದಾಗ ಸರಿ ಅಂತ ಮತ್ತೆ ಅವ್ರು ಫೋನ್ ಮಾಡ್ತಾರೆ. ಅವಾಗ ಫೋನ್ ರಿಸೀವ್ ಮಾಡಿ ಹಲೋ my ಸನ್ನಿ ಅಂತ ರಾಮನಾರಾಯಣ ಹೇಳೋ ಅಷ್ಟರಲ್ಲಿ ಸಂಗೀತ ಫೋನ್ ಇಸ್ಕೊಬಿಟ್ಟು, ಏನೋ ನಚ್ಚಿ ಹೇಗಿದೆಯೋ, ನಿನ್ಗೊಬ್ಳು ತಾಯಿ ಇದ್ದಾಳೆ, ನನ್ನ ತಾಯಿ ಬದುಕಿದ್ದಾಳೆ ಅಂತ ಅನ್ಸೋದೇ ಇಲ್ಲೇನೋ, ಒಂದು ಫೋನ್ ಕೂಡ ಮಾಡಲಿಲ್ಲಂಗೆ ಅದು ಹೆಂಗೋ ಇದೆಯಾ ಅಂತ ಕೇಳ್ತಾ ಇರ್ತಾರೆ.
ಅಲ್ಲ ಕಣೋ ನಚ್ಚಿ, ನೀನು ಇಲ್ಲಿಂದ ಹೋಗುವಾಗ ಏನು ಹೇಳಿದ್ದು? ಅಮ್ಮ ಮನೇಲಿ ಯಾವುದೇ ಥರ ಶುಭ ಕಾರ್ಯ ಆಗಲಿ ಏನೇ ಫಂಕ್ಷನ್ ಆಗಲಿ ಬರ್ತೀನಿ ಅಂತ ಹೇಳಿದ್ದಲ್ಲೋ, ಆದರೆ ಯಾವುದಕ್ಕೂ ಅಡ್ರೆಸ್ಸೇ ಇಲ್ವಲ್ಲೋ, ಎಷ್ಟು ನಾನು ನಿನ್ನ ಮಿಸ್ ಮಾಡ್ಕೋತಾ ಇದ್ದೀನಿ ಗೊತ್ತೇನೋ ನಚ್ಚಿ. ನಾನು ಮಾತ್ರ ಅಲ್ಲ ಕಣೋ, ನಿಮ್ಮ ಅಪ್ಪನೂ ನಿನ್ನ ಎಷ್ಟು ಮಿಸ್ ಮಾಡ್ಕೋತಾ ಇದ್ದಾರೆ. ನಾನಾದರೂ ನಿನಗೆ ಬಾಯಲ್ಲಿ ಹೇಳ್ತೀನಿ ಕಣೋ ಮಿಸ್ ಮಾಡ್ಕೋತಾ ಇದ್ದೀನಿ ಅಂತ. ಅಲ್ಲ ಕಣೋ ನಚ್ಚಿ, ನಿಮ್ಮಪ್ಪನೂ ಎಷ್ಟು ಮಿಸ್ ಮಾಡ್ಕೋತಾ ಇದ್ದಾರೆ, ನಾನಾದರೂ ಬಾಯಿ ಬಿಟ್ಟು ಹೇಳ್ತೀನಿ, ನಿಮ್ಮಪ್ಪ ಹೇಳೋದೇ ಇಲ್ಲ ಅಂತ ಹೇಳ್ತಾ ಇರ್ತಾಳೆ. ಆಮೇಲೆ ಅವನಿದ್ದವನು ಫೋನಲ್ಲಿ ಅವ್ನು ಏನು ಮಾತಾಡ್ತಾನೆ ಅಂತ ಗೊತ್ತಾಗಲ್ಲ. ಆಮೇಲೆ ಸಂಗೀತ ಇದ್ದಳು, ನೀನೇನು ಹೇಳಬೇಡ ಕಣೋ, ಬರಲೇಬೇಕು ಈ ಸಲ ಅಂತ ಹೇಳ್ತಾಳೆ. ಆಮೇಲೆ ನಾನು ನಿನಗೋಸ್ಕರ ಕಾಯ್ತಾ ಇರ್ತೀನಿ ಅಂತ ಹೇಳಿದಾಗ, ರೀ ನಚ್ಚಿ ಈ ಸಲ ವೀಕೆಂಡಲ್ಲಿ ಬರ್ತಾನಂತೆ ಕಣ್ರೀ, ಅವ್ನು ಬಂದರೆ ಈ ಸಲ ವಾಪಸ್ USA ಕಳ್ಸೋದೇ ಬೇಡ. ಅಷ್ಟೊತ್ತಿಗೆ ಮನೆಗೆ ಸದಾನಂದ್ ಕಡೆಯವರೆಲ್ಲ ಬರ್ತಾರೆ. ಅವ್ರು ಬಂದಿದ್ದು ನೋಡಿ ಸಂಗೀತ, ಅರೇ ಸದಾನಂದ್ ಏನಿವತ್ತು ಇಲ್ಲಿಗೆ ಬಂದ್ಬಿಟ್ಟಿದ್ದೀರಾ ಅಂತ ಕೇಳಿದಾಗ ಸದಾನಂದ್ ಇದ್ದವನು, ಅಮ್ಮವರೇ ಭೂಮಿ ಮೇಡಮು ನಮಗೋಸ್ಕರ ಜೀವ ಕೊಡೋಕ್ಕೆ ರೆಡಿಯಾಗಿದ್ರಲ್ಲ, ಅವ್ರಿಗೆ ಬಾಗ್ನ ಕೊಡೋಣ ಅಂತ ಬಂದಿದ್ದೀವಿ ಅಂತ ಹೇಳ್ತಾರೆ. ಆವಾಗ ಸಂಗೀತ, ಏ ಭೂಮಿ ಬಾಯಿಲಿ ಯಾರು ಬಂದಿದ್ದಾರೆ ನೋಡು ಅಂತ ಕೂಗ್ತಾರೆ. ಆಗ ಭೂಮಿ ಬಂದೆ ಅತ್ತೆ ಅಂತ ಹೇಳ್ಬಿಟ್ಟು ಬಂದು, ಅರೇ ಸದಾನಂದಣ್ಣ ಎಲ್ಲ ಹೇಗಿದ್ದೀರಾ ಅಂತ ಕೇಳ್ತಾರೆ. ಚೆನ್ನಾಗಿದ್ದೀನಿ ಮೇಡಮ್ ಅಂತ ಹೇಳ್ತಾರೆ. ಲಕ್ಷ್ಮಮ್ಮನೂ ಬರಬೇಕಿತ್ತು, ಅವರು ಭೂಮಿ ಹುಷಾರಾದರೆ ತಿರುಪ್ತಿಗೆ ಬರ್ತೀನಿ ಅಂತ ಹರಕೆ ಕಟ್ಟಿದ್ರು, ಹರಕೆ ತೀರ್ಸ್ಬರಕ್ಕೆ ಹೋಗಿದ್ದಾರೆ ಅಂತ ಹೇಳ್ತಾನೆ. ಆಗ ಭೂಮಿ ಇದ್ದವಳು, ಹೌದು ಅಣ್ಣ ನನಗೂ ಫೋನ್ ಮಾಡಿದ್ರು ಅಂತ ಹೇಳ್ತಾಳೆ. ಅದಾದಮೇಲೆ ಅಜಿತ್ ಬಂದುಬಿಟ್ಟು, ಅರೇ ಸದಾನಂದ್ ಏನು ಹೇಗಿದ್ದೀರಾ ಅಂತ ಕೇಳಿದಾಗ ಸದಾನಂದ್ ಅವರು, ನೀವು ಕೊಟ್ಟಿರೋ ಗೆಸ್ಟ್ ಹೌಸಲ್ಲಿ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾನೆ. ಆಮೇಲೆ ಏನಿದು ಮರ ಎಲ್ಲ ಅಂತ ಕೇಳಿದಾಗ, ಇದು ಬಾಗಿನ, ಭೂಮಿ ನಮ್ಮನ್ನೇ ತವರು ಅಂತ ಅಂದ್ಕೊಂಡಿದ್ಲಲ್ಲ, ಹಾಗಾಗಿ ಗೌರಿ ಗಣೇಶ ಹಬ್ಬಕ್ಕೆ ಬಾಗ್ನ ಕೊಡೋಣ ಅಂತ ಬಂದಿದ್ದೀವಿ ಅಂತ ಹೇಳ್ತಾನೆ. ಆಗ ಶ್ರವಣ್ ಇದ್ದವನು, ಹೌದಾ ಸರಿ ಅಂತ ಒಂದು ನಿಮಿಷ ಇರಿ ಅಂತ ಹೇಳ್ಬಿಟ್ಟು ಹೊರ್ಗಡೆ ಹೋಗ್ತಾನೆ. ಅವ್ರು ಬರೋಷ್ಟರಲ್ಲಿ ಭೂಮಿಗೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಬಾಗ್ನ ಕೊಡ್ತಾರೆ. ಶ್ರವಣ್ ಒಂದು ಉಡುಗೊರೆ ಬಾಕ್ಸ್ನ ತೊಗೊಬಂದ್ಬಿಟ್ಟು ಸಂಗೀತನ ಕರೆದು, ಅಕ್ಕ ಅಕ್ಕ ಇದರಲ್ಲಿರೋದನ್ನೆಲ್ಲ ಇದೇ ಥರ ಮರದಲ್ಲಿ ಇಟ್ಕೊಂಡು ಬಾಗ್ನ ಅಂತ ತೊಗೊಂಬಾ ಅಕ್ಕ ಅಂತ ಹೇಳ್ತಾನೆ. ಆಯ್ತು ಸರಿ ಕಣೋ ಶ್ರವಣ ಅಂತ ಸಂಗೀತ ಹೋಗ್ಬಿಟ್ಟು ಅದನ್ನೆಲ್ಲ ಒಂದು ಮರದಲ್ಲಿ ಜೋಡಿಸ್ಕೊಂಡು ತಗೊಬಂದು ತಗೊಳ್ಳೋ ಶ್ರವಣ ಅಂತ ಕೊಡ್ತಾಳೆ. ಶ್ರವಣ ಇದ್ದವನು, ಮನಸ್ವಿನಿ ಕಂದ ಇದು ನಿನಗೋಸ್ಕರ ಅಂತಲೇ ತೊಗೊಬಂದಿರೋದು, ಅಕ್ಕ ಚಿಕ್ಕವರಿದ್ದಾಗ ನಿನಗೆ ಬಾಗ್ನ ಕೊಡೋಳು, ಶಾರದಾನು ಬಾಗ್ನ ಅಂತ ಜೋಡಿಸಿ ಸಾಮಾನು ಕೊಡೋಳು, ನಾನು ನೀನು ಚಿಕ್ಕವಳಿದ್ದಾಗಿಂದ ಇದ್ದಿದ್ದನ್ನೆಲ್ಲ ಇದರಲ್ಲಿ ಉಡುಗೊರೆ ರೂಪದಲ್ಲಿ ಇಟ್ಟಿದ್ದೆ, ಹೀಗೆ ಕೊಡೋಣ ಅಂದ್ಕೊಂಡೆ, ಆಮೇಲೆ ಬೇಡ ಅಂತ ಮರದಲ್ಲಿ ಹಾಕೊಡೋಣ ಅಂತ ತಗೊಬಂದಿದ್ದೀನಿ, ಬಾ ಕುತ್ಕೋ ಅಂತ ಹೇಳ್ತಾನೆ. ಆಗ ಅಶ್ವಿನಿ ಇದ್ದವಳು ಬಂದು ಭೂಮಿ ಪಕ್ಕ ಕೂತ್ಕೋತಾಳೆ. ಭೂಮಿನೂ ಕೂತಿರ್ತಾಳೆ. ಶ್ರವಣ್ ಇನ್ನೇನು ಆ ಬಾಗ್ನನ ತೊಗೊಂಡೋಗಿ ಅಶ್ವಿನಿಗೆ ಕೊಡಬೇಕು ಅನ್ನೋಷ್ಟರಲ್ಲಿ ಅದು ಕೈ ಜಾರಿ ಭೂಮಿ ಮಡ್ಲಿಗೆ ಸೇರತ್ತೆ. ಭೂಮಿ ಖುಷಿ ಪಡ್ತಾಳೆ, ಅಶ್ವಿನಿ ಶಾಕ್ ಆಗ್ತಾಳೆ. ಆಗ ಶ್ರವಣ್ ಸಾರಿ ಭೂಮಿ ಅಂತ ಹೇಳಿ ವಾಪಸ್ ತೊಗೊಳಕ್ಕೆ ಹೋದಾಗ ಸಂಗೀತ ಇದ್ದವಳು, ಶ್ರವಣ ಮುತ್ತೈದೆ ಮಡ್ಲಿಗೆ ಹೋಗಿರೋದನ್ನ ವಾಪಸ್ ತಗೋಬಾರ್ದು ಕಣೋ, ಇರಲಿ ಬಿಡು ಅಂತ ಹೇಳ್ತಾಳೆ. ಅದಕ್ಕೆ ಅಶ್ವಿನಿ ಇದ್ದೋಳು, ಅತ್ತೆ ಏನು ಹೇಳ್ತಾ ಇದ್ದೀರಾ ನೀವು, ಇದು ನನಗೆ ಸೇರ್ಬೇಕಾಗಿರೋದಲ್ವಾ, ಇದು ಇವನಿಗೆ ಭೂಮಿಗೆ ಯಾಕೆ ಕೊಡಬೇಕು ಅಂತ ಕೇಳ್ತಾಳೆ. ಅದಕ್ಕೆ ಸಂಗೀತ ಇದ್ದವಳು, ನಮ್ಮ ಭೂಮಿನೂ ಶ್ರವಣನ ತಂದೆ ಸ್ಥಾನದಲ್ಲೇ ನೋಡ್ತಾ ಇದ್ದಾಳೆ, ಇರಲಿ ಬಿಡು, ಆ ಮಗಳಿಗಾದ್ರೇನು ಈ ಮಗಳಿಗಾದ್ರೇನು ಯಾರಿಗಾದ್ರೂ ಸೇರ್ತಲ್ವಾ ಅಂತ ಹೇಳ್ತಾರೆ. ಸರಿ ಅಂತ ಎಲ್ಲರೂ ಸುಮ್ಮನಾಗ್ತಾರೆ. ಆಮೇಲೆ ಸಂಗೀತ ಇದ್ದವಳು ಅಯ್ಯೋ ಅಂತ ಯೋಚನೆ ಮಾಡ್ಕೊಂಡು ಕೂತಿರುವಾಗ ಶ್ರವಣ್ ಇದ್ದವನು ಗಣೇಶ ಚತುರ್ಥಿ ಎಲ್ಲ ಮುಗೀತು, ಇನ್ನೇನು ಗಣೇಶನ ತೊಗೊಂಡೋಗಿ ವಿಸರ್ಜನೆ ಮಾಡೋದಷ್ಟೇ ಅಂತ ಹೇಳುವಾಗ ಅಜಿತ್ ಇದ್ದವನು ನಾನು ಬರಲ್ಲ, ನನಗೆ 4 ಗಂಟೆಗೆ ಫ್ಲೈಟ್ ಇದೆ, ನಾನು ಡೆಲ್ಲಿಗೆ ಹೋಗಬೇಕು ಅಂತ ಹೇಳ್ತಾರೆ. ಆಗ ಎಲ್ಲರೂ ಬೇಜಾರಿಂದ ಅಯ್ಯೋ ಡೆಲ್ಲಿಗೆ ಹೋಗ್ಬೇಕಾ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಸಂಗೀತ ಇದ್ದವಳು ಆ ದೇವ್ರ ಕೊನೆಗೂ ನಿನ್ನ ಟ್ರಾನ್ಸ್ಫರ್ ಆರ್ಡರ್ನ ಕ್ಯಾನ್ಸಲ್ ಮಾಡಲೇ ಇಲ್ಲ ಅಲ್ವಾ ಅಂತ ಬೇಜಾರು ಮಾಡ್ಕೊಂಡಿರ್ತಾಳೆ. ಭೂಮಿನೂ ಹೌದು ಕ್ಯಾನ್ಸಲ್ಲೇ ಆಗಲಿಲ್ವಲ್ಲ ಅಂತ ಯೋಚನೆ ಮಾಡ್ತಾ ಇರುವಾಗ ಅಜಿತಿಗೆ ಒಂದು ಫೋನ್ ಬರುತ್ತೆ. ಅಜಿತ್ ಆ ಫೋನ್ನ ರಿಸೀವ್ ಮಾಡಿಬಿಟ್ಟು ಹಲೋ ಹೇಳಿ ಸರ್ ಅಂತಾನೆ. ಆಮೇಲೆ ಸರ್ ಹೌದಾ, ನಿಜವಾಗ್ಲೂನಾ, ನೀವು ನನ್ನ ಪರವಾಗಿ ಮಿನಿಸ್ಟ್ರ್ ಹತ್ರ ಮಾತಾಡಿ ನನ್ನ ಟ್ರಾನ್ಸ್ಫರ್ನ ಕ್ಯಾನ್ಸಲ್ ಮಾಡಿಸಿದ್ರಾ ಅಂತ ಖುಷಿ ಪಡ್ತಾನೆ. ಆಗ ಸಂಗೀತ ಇದ್ದವಳು, ಏನೋ ಅಜಿತ್ ನಿಜ ಹೇಳ್ತಾ ಇದೆಯೇನೋ, ನಿಜವಾಗ್ಲೂ ನಿನ್ನ ಆರ್ಡ್ರ್ ಕ್ಯಾನ್ಸಲ್ ಆಯ್ತೇನೋ ಅಂತ ಹೇಳಿ ಖುಷಿಪಟ್ಟು ಆಮೇಲೆ ಬಾ ನಿನ್ನ ಟ್ರಾನ್ಸ್ಫರ್ ಕ್ಯಾನ್ಸಲ್ ಆದರೆ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಹರಕೆ ಕಟ್ಟಿದ್ದೆ, ಹೋಗ್ಬಿಟ್ಟು ಅಭಿಷೇಕ ಮಾಡಿಸ್ಕೊಂಬರೋಣ ಅಂತ ಹೇಳ್ತಾರೆ. ಸರಿ ಅಂತ ಮೂರು ಜನ ದೇವಸ್ಥಾನಕ್ಕೆ ಹೋಗಿ ಅಭಿಷೇಕ ಮಾಡಿಸಿ ಅರ್ಚನೆ ಮಾಡಿ ಭೂಮಿ ಸೀತಾರಾಮ ಕಲ್ಯಾಣದಲ್ಲಿ ನಿನಗೆ ಅಜಿತ್ ಕಟ್ಟಿದ ತಾಳಿನ ಉಂಡಿಗೆ ಹಾಕು ಅಂತ ಹೇಳಿದಾಗ ಭೂಮಿ ಇದ್ದವಳು ತೆಗ್ದ್ಬಿಟ್ಟು ಅದನ್ನ ಉಂಡಿಗೆ ಹಾಕ್ತಾಳೆ. ಆಮೇಲೆ ಎಲ್ಲ ಪೂಜೆ ಮುಗಿಸ್ಕೊಂಡು ಬಂದು ಹೊರ ಕುತ್ಕೊಂಡು ಪ್ರಸಾದ ಸೇವಿಸ್ತಾ ಇರುವಾಗ ಸಂಗೀತ ಹೇಳ್ತಾಳೆ, ಅಜಿತ್ ಭೂಮಿ ನಿಮ್ಮಿಬ್ಬರು ನಿಂಗೆ ನೋಡೋದೇ ಖುಷಿ ಕಣೋ ನನಗೆ, ಬರೀ ನಿಮ್ಮಿಬ್ರನ್ನ ಅಷ್ಟೇ ಅಲ್ಲ, ಚಿಕ್ಕ ಭೂಮಿ ಚಿಕ್ಕ ಅಜಿತು ನಿಮ್ಮ ಜೊತೆಗಿದ್ರೆ ಇನ್ನೂ ಸಂತೋಷ ಆಗತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಅಜಿತ್ ಇದ್ದವರು, ಅಮ್ಮ ಸಾಕು ಬಾ, ಸಾಕು ಬಾ, ಎಷ್ಟು ಅಂತ ಮಾತಾಡ್ತೀಯ, ಮಳೆ ಬರೋ ಆಗಿದೆ ಅಂತ ಹೇಳ್ಬಿಟ್ಟು ಮನೆಗೆ ಬರ್ತಾರೆ. ಮನೆಗೆ ಬರೋ ಅಷ್ಟರಲ್ಲಿ ಭೂಮಿಗೆ ಶೀತ ಆಗ್ಬಿಟ್ಟು ಅಕ್ಷಿ ಅಕ್ಷಿ ಅಂತ ಸೀನ್ತಾ ಇರ್ತಾಳೆ. ಸಾಹೇಬ್ರೆ ನಾನು ಮನೆ ಮದ್ದು ಮಾಡ್ಕೋತೀನಿ, ಹೋಗಿ ನನಗೆ ಕೊತ ಕೊತ ಅಂತ ಕುದಿಯೋ ನೀರು ತಗೊಬನ್ನಿ ಅಂತ ಹೇಳ್ತಾಳೆ. ಆಮೇಲೆ ಸಾಹೇಬ್ರೆ ನಮ್ದು ಕಾಂಟ್ರಾಕ್ಟ್ನ 1 ವರ್ಷ ಇರೋದನ್ನ 20 ವರ್ಷಕ್ಕೆ ಮುಂದೂಡಿ ಅಂತಾಳೆ. ಅದಕ್ಕೆ ಅಜಿತ್ ಇದ್ದವನು ಯಾಕೆ ಅಂದಾಗ, ನೀವು ಇಷ್ಟೊಂದು ಕೇರ್ ಮಾಡ್ತೀರಲ್ಲ ಅದಕ್ಕೆ ಅಂತಾಳೆ. ಅದಕ್ಕೆ ಅಜಿತ್ ಇದ್ದವನು, ನನಗೆ ಈಗಲೇ ಒಂದು ಮೆದ್ಲು ಹಾಳಾಗಿ ಹೋಗ್ಬಿಟ್ಟಿದೆ, ಇನ್ನು 20 ವರ್ಷದ ತನಕ ಕಂಟಿನ್ಯೂ ಮಾಡಿಕೊಂಡ್ರೆ ಫುಲ್ ಹುಚ್ಚ ಆಗ್ಬಿಡ್ತೀನಿ ಅಂತ ಹೇಳಿ ಹೋಗ್ತಾನೆ. ಇಲ್ಲಿಗೆ ಈ ಎಪಿಸೋಡ್ ಮುಗಿಯುತ್ತೆ. ಸ್ನೇಹಿತರೆ, ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ನನ್ನ ಚಾನಲ್ನ ತಪ್ಪದೆ subscribe ಮಾಡಿ. Thank you.